ಪ್ರತಿ ವರ್ಷ ಹೊಸ ವರ್ಷದಲ್ಲಿ ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳ ವಾರ್ಷಿಕ ಸಮಾವೇಶವನ್ನ ಏರ್ಪಾಡು ಮಾಡ್ತಾರೆ. ನಾನು ಮತ್ತೆ ಗೃಹ ಸಚಿವರು ಮತ್ತೆ ನಮ್ಮ ರಾಜಕೀಯ ಕಾರ್ಯದರ್ಶಿಗಳು, ಗೃಹ ಇಲಾಖೆಯ ಸರ್ಕಾರದ ಕಾರ್ಯದರ್ಶಿ, ಪೊಲೀಸ್ ಇಲಾಖೆಯ ಮುಖ್ಯಸ್ಥರು ಮತ್ತೆ ಹಿರಿಯ ಅಧಿಕಾರಿಗಳೆಲ್ಲ ಇದರಲ್ಲಿ ಭಾಗವಹಿಸಿ, ನಾವು ಅಧಿಕಾರಕ್ಕೆ ಬಂದು ಇಪ್ಪತ್ತನೇ ತಾರೀಕಿಗೆ, ಈ ತಿಂಗಳು ಇಪ್ಪತ್ತನೇ ತಾರೀಕಿಗೆ ಎಂಟು ತಿಂಗಳುಗಳು ತುಂಬ್ತಾ ಇದೆ. ಈ ಎಂಟು ತಿಂಗಳುಗಳಲ್ಲಿ ನಾನು ಅಧಿಕಾರಕ್ಕೆ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ, ನಾನು ಮುಖ್ಯಮಂತ್ರಿ ಆದ್ಮೇಲೆ ಒಂದು ಹಿರಿಯ ಅಧಿಕಾರಿಗಳ ಸಭೆಯನ್ನ ನಡೆಸಿದ್ದೆ. ಅಧಿಕಾರಿಗಳಿಗೆ ಸರ್ಕಾರದ ಪೊಲೀಸ್ನಿಂದ ನಾವೇನ್ ನಿರೀಕ್ಷೆ ಮಾಡ್ತೇವೆ ಅಂತಕ್ಕಂಥ ವಿಚಾರಗಳನ್ನ ಅವ್ರ ಮುಂದೆ ಪ್ರಸ್ತಾಪ ಮಾಡಿ, ಕಾನೂನಿನ ಸುವ್ಯವಸ್ಥೆ ಚೆನ್ನಾಗಿರ್ಬೇಕು. ಯಾಕಂದ್ರೆ ಕಾನೂನಿನ ಸುವ್ಯವಸ್ಥೆ ಚೆನ್ನಾಗಿದ್ರೆ ರಾಜ್ಯದ ಅಭಿವೃದ್ಧಿನೂ ಕೂಡ ಆಗ್ತದೆ. ಕಾನೂನಿನ ಸುವ್ಯವಸ್ಥೆಗೂ ಇನ್ವೆಸ್ಟ್ಮೆಂಟ್ ಅಂತ ನಾವೇನು ಬಂಡವಾಳ ಹೂಡಿಕೆ ಅಂತ ಮಾಡ್ತೀವಲ್ಲ, ಈ ಬಂಡವಾಳ ಹೂಡಿಕೆಗೂ ಸಂಬಂಧ ಇದೆ. ಕಾನೂನು ಸುವ್ಯವಸ್ಥೆ ಯಾವ ರಾಜ್ಯದಲ್ಲಿ ಚೆನ್ನಾಗಿರ್ತದೆ ಅಲ್ಲಿ ಬಂಡವಾಳ ಜಾಸ್ತಿ ಆಗುತ್ತೆ, ಬಂಡವಾಳ ಹೂಡಿಕೆ ಜಾಸ್ತಿ ಆಗುತ್ತೆ. ಬಂಡವಾಳ ಹೂಡಿಕೆ ಜಾಸ್ತಿ ಆದ್ರೆ ಉದ್ಯೋಗ ಸೃಷ್ಟಿಯಾಗುತ್ತೆ. ಉದ್ಯೋಗ ಸೃಷ್ಟಿಯಾದ್ರೆ ರಾಜ್ಯದ ಆರ್ಥಿಕ ಬೆಳವಣಿಗೆ ಕೂಡ ಜಾಸ್ತಿ ಆಗುತ್ತೆ. ಸೊ ಈ ದೃಷ್ಟಿಯಿಂದ ಕಾನೂನಿನ ಸುವ್ಯವಸ್ಥೆಯನ್ನ ಚೆನ್ನಾಗಿ ಮಾಡಬೇಕು ಅಂತ ಹೇಳಿ ನಾನು ಬಹಳ ಸ್ಪಷ್ಟವಾಗಿ ಪೊಲೀಸ್ ಇಲಾಖೆಯವರಿಗೆ ಸೂಚಿಸಿದ್ದೆ. ಜೊತೆಗೆ ಸಮಾಜದಲ್ಲಿರ್ತಕ್ಕಂಥ ದುರ್ಬಲ ವರ್ಗದವರು, ಮಹಿಳೆಯರಿರ್ಬೋದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಇರ್ಬೋದು, ಮಕ್ಕಳು ಇರ್ಬೋದು, ಈ ವರ್ಗದವರಿಗೆ ರಕ್ಷಣೆಯನ್ನ ಕೊಡಬೇಕು. ಮತ್ತೆ ಮನೆಗಳಲ್ಲಿ ಒಂಟಿಯಾಗಿ ವಾಸ ಮಾಡ್ತಕ್ಕಂಥ ಜನರಿಗೆ ರಕ್ಷಣೆಯನ್ನು ಕೊಡಬೇಕು. ಅದಕ್ಕೋಸ್ಕರ ಹಿರಿಯ ಅಧಿಕಾರಿಗಳು, ಅವರು ಎಸ್ ಪಿಗಳಿರ್ಬೋದು, ಡಿ ಸಿ ಪಿಗಳಿರ್ಬೋದು, ಡಿ ಐ ಜಿಗಳಿರ್ಬೋದು, ಎಲ್ಲ ಅಧಿಕಾರಿಗಳು ಕೂಡ ಮೇಲಿಂದ ಮೇಲೆ ಪೊಲೀಸ್ ಸ್ಟೇಷನ್ಗಳಿಗೆ ಭೇಟಿ ಮಾಡಿ ಪೊಲೀಸ್ ಸ್ಟೇಷನ್ ನಲ್ಲಿ ಏನ್ ನಡೀತಾ ಇದೆ ಅಂತಕ್ಕಂಥದ್ದನ್ನ ಪರಿಶೀಲನೆ ಮಾಡಬೇಕು, ಮೇಲ್ವಿಚಾರಣೆ ಮಾಡಬೇಕು, ಅವರಿಗೆ ಮಾರ್ಗದರ್ಶನವನ್ನು ಮಾಡಬೇಕು ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಿದ್ದೆ. ಆ ದಿಕ್ಕಿನಲ್ಲಿ ಸಾಕಷ್ಟು ಸುಧಾರಣೆ ಆಗಿದೆ ಅಂತಕ್ಕಂಥ. ಕಾನೂನಿನ ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ ನಮ್ಮ ಕರ್ನಾಟಕದ ಪೊಲೀಸ್ನವರು ಪ್ರಯತ್ನವನ್ನ ಹೆಚ್ಚು ಮಾಡಿದ್ದಾರೆ. ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಸಮಾಧಾನಕರವಾಗಿದೆ. ಯಾಕಂತಂದ್ರೆ ಇಲ್ಲಿವರೆಗೆ ಯಾವುದೇ ನಮ್ಮಲ್ಲಿ ಕೋಮುಗಲಭೆಗಳು ನಡೆದಿಲ್ಲ. ಕೋಮುಗಲಭೆಗಳು ಸಣ್ಣ ಪುಟ್ಟವಾಗಿದ್ರು ಕೂಡ ದೊಡ್ಡ ಪ್ರಮಾಣದಲ್ಲಿ ಆಗಿಲ್ಲ. ಇತ್ತೀಚೆಗೆ ಸೈಬರ್ ಕ್ರೈಮ್ಗಳು ಹೆಚ್ಚಾಗ್ತಾ ಇದ್ದಾವೆ. ಅದಕ್ಕೆ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲೂ ಕೂಡ ಒಂದು ಸೈಬರ್ ಕ್ರೈಮ್ ಕ್ರೈಮ್ ಬ್ರಾಂಚ್ ಇದೆ. ಅದಕ್ಕೆ ಹೆಚ್ಚು ಗಮನವನ್ನ ಕೊಡಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿದ್ದೀನಿ. ಈಗ ನಮ್ಮಲ್ಲಿ ಕರ್ನಾಟಕ ಕರ್ನಾಟಕ ಸರ್ಕಾರದಲ್ಲಿ ಎಕ್ವಿಪ್ಮೆಂಟ್ಸ್ ಸ್ವಲ್ಪ ಕೊರತೆ ಇದ್ರೂ ಕೂಡ, ಆದರೆ ಆಧುನಿಕ ತಂತ್ರಜ್ಞಾನ ಇರ್ತಕ್ಕಂಥ ಇಕ್ವಿಪ್ಮೆಂಟ್ಗಳು ಸಾಕಷ್ಟು ಕರ್ನಾಟಕದಲ್ಲಿ ಇದ್ದಾವೆ. ಅದನ್ನ ಬಳಸ್ಕೊಂಡು ಅಪರಾಧಗಳನ್ನ ಕಡಿಮೆ ಮಾಡ್ತಕ್ಕಂಥದ್ದು, ಸೈಬರ್ ಕ್ರೈಮ್ಗಳನ್ನ ಪತ್ತೆ ಹಚ್ಚತಕ್ಕಂಥದ್ದು, ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸ್ತಕ್ಕಂಥದ್ದು ಮಾಡಬೇಕು ಅಂತ ಹೇಳಿದ್ವಿ. ಜೊತೆಗೆ ಎಫ್ ಐ ಆರ್ ಕೂಡ ಈಗ ಎಲ್ಲ ಬಂದಂತ ಎಫ್ I ಆರ್ಗಳನ್ನು ಕೂಡ ಮಾಡಬೇಕು. ಜೊತೆಗೆ ಪೊಲೀಸ್ನವರು ಜನಸ್ನೇಹಿಯಾಗಿರ್ಬೇಕು. ಪೊಲೀಸ್ ಸ್ಟೇಷನ್ಗೆ ಬಂದಂತ ಜನರಿಗೆ ಸಾಂತ್ವನ ಹೇಳಿ ಅವರಿಗೆ ಅವ್ರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಬೇಕು. ಪೊಲೀಸ್ ಸ್ಟೇಷನ್ಗೆ ಹೋಗಕ್ಕೆ ಹೆದರ್ಕೆ ಹೆದರಿಕೆ ಬರ್ತಕ್ಕಂಥ ರೀತಿಯಲ್ಲಿ ಇರಬಾರ್ದು. ಪೊಲೀಸ್ ಸ್ಟೇಷನ್ಗೆ ಹೋದವ್ರಿಗೆ ಪೊಲೀಸ್ನವ್ರ ಮೇಲೆ ವಿಶ್ವಾಸ, ನಂಬಿಕೆ ಬರ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಬೇಕು ಪೊಲೀಸ್ನವರು ಅಂತ ಹೇಳಿ. ಜೊತೆಗೆ ಎಫ್ ಐ ಆರ್ ಆದ್ಮೇಲೆ ಇನ್ವೆಸ್ಟಿಗೇಷನ್ ನಲ್ಲಿ ಗುಣಮಟ್ಟದ ತನಿಖೆ ಆಗ್ಬೇಕು. ಗುಣಮಟ್ಟದ ತನಿಖೆ ಆದ್ರೆ ಗುಣಮಟ್ಟದ ತನಿಖೆ ಆದ್ರೆ ಶಿಕ್ಷೆ ಪ್ರಮಾಣನೂ ಕೂಡ ಜಾಸ್ತಿ ಆಗುತ್ತೆ, ಕನ್ವಿಕ್ಷನ್ ರೇಟ್ ಕೂಡ ಜಾಸ್ತಿ ಆಗುತ್ತೆ. ತನಿಖೆಯಲ್ಲಿ ಗುಣಮಟ್ಟ ಇಲ್ಲದೆ ಹೋದ್ರೆ ಶಿಕ್ಷೆ ಪ್ರಮಾಣ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ತನಿಖೆಯನ್ನ, ಗುಣಮಟ್ಟದ ತನಿಖೆಯನ್ನ ಮಾಡಬೇಕು. ಅದು ಎಲ್ಲೆಲ್ಲಿ ಲೋಪಗಳಿದೆ ಅದನ್ನು ಸರಿಪಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅಧಿಕಾರಿಗಳು, ಸೀನಿಯರ್ ಆಫೀಸರ್ಸ್, ಇನ್ವೆಸ್ಟಿಗೇಟಿಂಗ್ ಆಫೀಸರ್ಸ್ಗಳಿಗೆ ಮಾರ್ಗದರ್ಶನ ಸರಿಯಾದ ರೀತಿಯಲ್ಲಿ ಮಾಡಬೇಕು. ಆ ತರದ ಸೂಚನೆಯನ್ನ ಕೊಟ್ಟಿದ್ದೇನೆ. ಆಮೇಲೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು ಅವರ ಕನ್ವಿಕ್ಷನ್ ರೇಟು ನಾನು ಹಿಂದೆ ಮಾಡಿದಾಗ ಬಹಳ ಕಡಿಮೆ ಇತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಹಳ ಕಡಿಮೆ ಇತ್ತು, ಇಪ್ಪತ್ತೆರಡರಲ್ಲೂ ಕಡಿಮೆ ಇತ್ತು, ಇಪ್ಪತ್ಮೂರರಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ನಾವು ಬಂದ ಮೇಲೆ. ಅದನ್ನ ಇನ್ನೂ ರಾಷ್ಟ್ರದ ಸರಾಸರಿ ಇರ್ತಕ್ಕಂಥದ್ದು ಮೂವತ್ಮೂರು ಪರ್ಸೆಂಟ್, ಮೂವತ್ತ ಮೂರು ಮೂವತ್ನಾಲ್ಕು ಪರ್ಸೆಂಟ್ ಇದೆ. ಅದಕ್ಕಿಂತ ಮೇಲೆ ಹೋಗ್ಬೇಕು ಅಂತ ಸೂಚಿಸಿದ್ದೀನಿ. ಕನ್ವಿಕ್ಷನ್ ರೇಟು ರಾಷ್ಟ್ರ ಸರಾಸರಿಗಿಂತ ಮೇಲೆ ಹೋಗ್ಬೇಕು. ನಾವು ಯಾರು ಕೂಡ ಭಯದ ವಾತಾವರಣದಲ್ಲಿ ಇರಬಾರದು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು ಯಾರು ಕೂಡ ಭಯದ ವಾತಾವರಣದಲ್ಲಿ ಇರಬಾರದು. ಸೊ ಇದು ಬಹಳ ಸ್ಪಷ್ಟವಾಗಿ ಸೂಚನೆ ಕೊಟ್ಟಿದ್ದೀನಿ. ಕನ್ವಿಕ್ಷನ್ ರೇಟ್ ಹೆಚ್ಚು ಮಾಡಿ ಅಂತ ಹೇಳಿದ್ದೀನಿ. ಮತ್ತೆ ಇನ್ವೆಸ್ಟಿಗೇಷನ್ ಮಾಡುವಾಗ ಚಾರ್ಜ್ ಶೀಟ್ ವಿಳಂಬ ಆದರೆ ಕನ್ವಿಕ್ಷನ್ ರೇಟ್ ಕಡಿಮೆ ಆಗುತ್ತೆ. ಅದಕ್ಕೆ ಆದಷ್ಟು ಜಾಗ್ರತೆ ಅಂದ್ರೆ ಅರವತ್ತು ದಿನದೊಳಗಡೆ ಈ ಈ ದೌರ್ಜನ್ಯ ಪ್ರಕರಣಗಳಲ್ಲಿ ಅದು ಮಹಿಳೆಯರು ಇರ್ಬೋದು, ಪರಿಶಿಷ್ಟ ಜಾತಿಯವರು ಇರ್ಬೋದು, ಪರಿಶಿಷ್ಟ ವರ್ಗದವರು ಇರ್ಬೋದು, ಮಕ್ಕಳು ಇರ್ಬೋದು, ಅರವತ್ತು ದಿನದೊಳಗಡೆನೆ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಬೇಕು ಕೋರ್ಟ್ ಮುಂದೆ. ಎಲ್ಲೆಲ್ಲಿ ಅಗತ್ಯ ಇದೆ ಅಲ್ಲಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಸ್ಪೆಷಲ್ ಕೋರ್ಟ್ಗಳನ್ನು ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ತೇವೆ. ಒಟ್ಟಾರೆಯಾಗಿ ಶಿಕ್ಷೆ ಪ್ರಮಾಣ ಹೆಚ್ಚಾದ್ರೆ ಅಪರಾಧಗಳು ಇಳಿಮುಖ ಆಗ್ತವೆ. ಸೊ ಇದನ್ನ ಬಹಳ ಸ್ಪಷ್ಟವಾದಂಥ ಸೂಚನೆಯನ್ನ ಪೊಲೀಸ್ ಇಲಾಖೆಯವರಿಗೆ ಕೊಟ್ಟಿದ್ದೀನಿ. ಆಮೇಲೆ ಈ ಬೀಟ್ ಮಾಡ್ತಾರಲ್ಲ ಪೊಲೀಸ್ನವರು, ಅದ್ರ ಬಗ್ಗೆ ಗೃಹ ಸಚಿವರು ಹೇಳಿದ್ದಾರೆ, ನಾನು ಕೂಡ ಹೇಳಿದ್ದೀನಿ. ಬಹಳ ಸ್ಪಷ್ಟವಾಗಿ ಬೀಟು ಹೆಚ್ಚು ಮಾಡಬೇಕು. ಆಮೇಲೆ ಅದನ್ನ ರಿಪೋರ್ಟ್ ಮಾಡಬೇಕು. ಹೈಯರ್ ಆಫೀಸರ್ಗಳಿಗೆ ರಿಪೋರ್ಟ್, ಅಲ್ಲಿ ಇನ್ಸ್ಪೆಕ್ಟರ್ಗೆ, ಡಿವೈಎಸ್ಪಿಗೆ ರಿಪೋರ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತೆ ಹೊಯ್ಸಳ ಕೂಡ ಅದ್ರ ಮೇಲೆ ಸೂಪರ್ವಿಷನ್ ಜಾಸ್ತಿ ಮಾಡಬೇಕು. ಈ ಹೊಯ್ಸಳ ಇದಾವಲ್ಲ, ಯಾಕಂತಂದ್ರೆ ಹಗಲೊತ್ತು ಕೆಲವು ಅಫೆನ್ಸ್ಗಳು ನಡೀತವೆ, ರಾತ್ರಿ ಹೊತ್ತು ಅಫೆನ್ಸ್ಗಳು ನಡೆಯುವ ಒಂದು ಬ ಕಳ್ತನಗಳು, ಕನ್ನ ಹಾಕೋದು, ಈ ತರದ ಅಫೆನ್ಸ್ಗಳೆಲ್ಲ ನಡೀತವೆ. ಸೊ ಅವನ್ನ ಹಗಲೊತ್ತು ನಡಿಬಾರ್ದಾಗಿ ನೋಡ್ಕೋಬೇಕು. ಆಮೇಲೆ ಈ ಪಾರ್ಲಿಮೆಂಟ್ ಎಲೆಕ್ಷನ್ ಬರ್ತಾ ಇದೆ, ಯಾರ್ಯಾರು ರೌಡಿಸಮ್ ಮಾಡ್ತಾರೆ, ಹ್ಯಾಬಿಚುವಲ್ ಅಫೆಂಡರ್ಸ್ ಇದ್ದಾರೆ, ಅವ್ರನ್ನೆಲ್ಲ ಗುರುತಚ್ಚಬೇಕು, ಅವ್ರ ಮೇಲೆ ನಿಗಾ ಇಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಮತ್ತೆ ಕಮ್ಯುನಲ್ ಕ್ಲಾಶ್ಗಳಾಗದ ರೀತಿಯಲ್ಲಿ ನೋಡ್ಕೋಬೇಕು, ಕಮ್ಯುನಲ್ ಕ್ಲಾಶ್ ಆಗದ ರೀತಿಯಲ್ಲಿ ನೋಡ್ಕೋಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದೀನಿ. ಹಿಂದಿನ ವರ್ಷಕ್ಕಿಂತ ಈ ವರ್ಷ ಜನರಲ್ಲಿ, ನಾಟ್ ಮಹಿಳೆಯರ ಮೇಲೆ ಇವ್ರ ಮೇಲಲ್ಲ, ಆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಲ್ಲ, ಜನರಲ್ ಆಗಿ ಕನ್ವಿಕ್ಷನ್ ರೇಟ್ ಸ್ವಲ್ಪ ಜಾಸ್ತಿ, ಕಳೆದ ಆರು ತಿಂಗಳಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ, ಶೇಕಡ ಅವರೇಜ್ ಐವತ್ತು ಪರ್ಸೆಂಟ್ ಆಗಿದೆ. ಅದು ಇನ್ನೂ ಹೆಚ್ಚು ಮಾಡಬೇಕು ಅಂತ ಹೇಳಿ ಈ ವರ್ಷ ಸುವರ್ಣ ಮಹೋತ್ಸವ ಆಚರಣೆ ಮಾಡ್ತಾ ಇದೀವಿ. ಯಾಕಂದ್ರೆ ಕರ್ನಾಟಕ ಅಂತ ನಾಮಕರಣ ಆಗಿ ಐವತ್ತು ವರ್ಷಗಳು ತುಂಬೋಯ್ತು. ಪೊಲೀಸ್ನವ್ರಿಗೂ ಕೂಡ ಕರ್ನಾಟಕ ಪೊಲೀಸ್ ಅಂತ ಆಗಿ ಐವತ್ತು ವರ್ಷ ನಾಮಕರಣ ಆದ್ಮೇಲೆ ಪೊಲೀಸ್ನವ್ರಿಗೂ ಕೂಡ ಕರ್ನಾಟಕ ಪೊಲೀಸ್, ಅದಕ್ಕಿಂತ ಹಿಂದೆ ಮೈಸೂರು ಪೊಲೀಸ್ ಅಂತ ಇತ್ತು, ಅದನ್ನ ಆಚರಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತೆ ಅವ್ರದ್ದು ಒಂದು ಡಿಮ್ಯಾಂಡ್ ಏನಪ್ಪಾ ಇದೆ ಅಂತಂದ್ರೆ, ಸುವರ್ಣ ಮಹೋತ್ಸವ ಭವನ ಕಟ್ಟಬೇಕು ಅಂತ ಇದೆ. ಸುವರ್ಣ ಮಹೋತ್ಸವ ಭವನ, ಆ ಭವನ ಸುವರ್ಣ ಭವನ ಕಟ್ಟಬೇಕು ಅಂತಕ್ಕಂಥದ್ದು, ಅದನ್ನು ಕೂಡ ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತೆ ಕೆಲವು ಘೋಷಣೆಗಳನ್ನು ಕೂಡ ಮಾಡಿದ್ದೀನಿ ನಾನು. ಗೋಲ್ಡನ್ ಜೂಬ್ಲಿ ಸುವರ್ಣ ಭವನ, ಆಮೇಲೆ ಎಲ್ಲ ಪೊಲೀಸ್ನವರಿಗೆ ಬೆಳ್ಳಿ ಪದಕ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಎಲ್ಲ ಪೊಲೀಸ್ನವರಿಗೆ ಬೆಳ್ಳಿ ಪದಕ. ಆಮೇಲೆ ವೈದ್ಯಕೀಯ ತಪಾಸಣಾ ಭತ್ಯೆ ಕೊಡ್ತಾ ಇದ್ದೀವಿ, ಒಂದ್ ಸಾವಿರ ಕೊಡ್ತಾ ಇದೀವಿ, ಅದನ್ನ ಒಂದೂವರೆ ಸಾವಿರ ರೂಪಾಯಿಗೆ ಹೆಚ್ಚು ಮಾಡ್ತಾ ಇದೀವಿ. ವೈದ್ಯಕೀಯ ತಪಾಸಣಾ ಭತ್ಯೆ ಇದೆಯಲ್ಲ, ಅದು ಒಂದ್ ಸಾವಿರ ಕೊಡ್ತಾ ಇದ್ದ, ಈಗ ಅದನ್ನು ಒಂದೂವರೆ ಸಾವಿರ ರೂಪಾಯಿ ಮಾಡ್ತಾ ಇದ್ದೀವಿ.
ತಾವು ಮಾಡಿದ್ದು ಟೂ ತೌಸಂಡ್ ತರ್ಟೀನಲ್ಲಿ ಫಸ್ಟ್ ಟೈಮ್ ತಾವು ಮಾಡಿದ್ದು.
ಆ ನಾನೇ ಎರಡ್ ಸಾವಿರದ ಹದಿಮೂರರಲ್ಲಿ ನಾನೇ ಅದನ್ನು ಮಾಡಿದ್ದದು. ಅದನ್ನ ಈಗ ಅಷ್ಟು ವರ್ಷದಿಂದ ಮಾಡಿರ್ಲಿಲ್ಲ, ಹೆಚ್ಚು ಮಾಡಿರ್ಲಿಲ್ಲ, ಈಗ ಅದನ್ನು ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು ಮಾಡಿದ್ದೀವಿ. ಆಮೇಲೆ ಬಹಳ ಮುಖ್ಯವಾಗಿ ಈ ಡ್ರಗ್ಸ್ ಮುಕ್ತ ರಾಜ್ಯವನ್ನಾಗಿ ಮಾಡಬೇಕು ಕರ್ನಾಟಕವನ್ನ ಅಂತ ಬಹಳ ಸ್ಪಷ್ಟವಾದಂಥ ಸೂಚನೆಗಳನ್ನು ಕೊಟ್ಟಿದ್ದೀನಿ. ಯಾಕಂತಂದ್ರೆ ಯುವಕರು, ವಿದ್ಯಾರ್ಥಿಗಳು, ಯುವತಿಯರು ಎಲ್ಲರೂ ಕೂಡ ಡ್ರಗ್ಸ್ನಿಂದ ಬೇರೆ ಜನರು ಆ ಜೀವನ ಭವಿಷ್ಯ ಹಾಳು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇರ್ತಕ್ಕಂಥ ಐವತ್ತು ವರ್ಷ ಆಗಿದೆ. ಕಳೆದ ಆರು ತಿಂಗಳಲ್ಲಿ ನಮ್ಮ ಇಪ್ಪತ್ತೇಳು ಕೋಟಿ ಮೌಲ್ಯದ ಎಂಬತ್ತು ನಾಲ್ಕು ಹಾಗೂ ಇಪ್ಪತ್ಮೂರು ಕೆಜಿ ರಾಸಾಯನಿಕ ಮಾದಕ ವಸ್ತುಗಳನ್ನ ನಿರ್ದೇಶನ ನೀಡಿದ ಮೇಲೆ ಇವೆಲ್ಲ ಇದು ಮಾಡಿದ್ದಾರೆ, ಆ ವಶಪಡಿಸ್ಕೊಂಡಿದ್ದಾರೆ, ದಾಳಿ ಮಾಡಿದ್ದಾರೆ, ವಶಪಡಿಸ್ಕೊಂಡಿದ್ದಾರೆ. ನಾಲ್ಕುನೂರ ಎಂಬತ್ನಾಲ್ಕು ಇಪ್ಪತ್ತು ಫೆಬ್ರವರಿ ಮೊದಲನೇ ವಾರದಲ್ಲಿ ಅವನ್ನೆಲ್ಲ ನಾಶ ಮಾಡಬೇಕು ಅಂತ ಹೇಳಿ ಅವ್ರಿಗೆ. ಸರಿ, ರಿಪೀಟ್, ಆರು ತಿಂಗಳಲ್ಲಿ ಇಪ್ಪತ್ತ ಏಳು ಕೋಟಿ ಬೆಲೆ ನೂರ ಎಂಬತ್ನಾಲ್ಕು ಕೆಜಿ ಗಾಂಜಾ ಹಾಗೂ ಇಪ್ಪತ್ಮೂರು ಕೆಜಿ ರಾಸಾಯನಿಕ ಮಾದಕ ವಸ್ತುಗಳು, ನಾರ್ಕೋಟಿಕ್ಸ್. ನಾನು ಪೊಲೀಸ್ ಇಲಾಖೆಯವರಿಗೆ ಈ ನಾರ್ಕೋಟಿಕ್ಸ್ ನ ತಡೆಗಟ್ಟಬೇಕು ನಾವು, ಆಗುತ್ತೆ, ಅದಕ್ಕೆ ಗಮನ ಕೊಡಬೇಕು ಅಂತ ಹೇಳಿದ್ದೆ. ಹಾಗಾಗಿ ಇಷ್ಟೊಂದು ಇಪ್ಪತ್ತೇಳು ಕೋಟಿ ರೂಪಾಯಿ ಆರು ತಿಂಗಳಲ್ಲಿ ವಶಪಡಿಸ್ಕೊಂಡಿದ್ದಾರೆ. ಸೊ ಅದನ್ನೆಲ್ಲ ಅದು ಇಟ್ಕೊಳಕ್ ಆಗಲ್ವಲ್ಲ, ಅದರಿಂದ ನಾಶ ಮಾಡಿ ಅಂತ ಹೇಳಿದ್ದೀನಿ. ರಾಜ್ಯವನ್ನಾಗಿ ಮಾಡಬೇಕು ಅಂತ ಹೇಳಿದ್ದೀನಿ. ಆ ಮುಕ್ತ
ಈ ಎರಡು ಪಾಯಿಂಟ್.
ಅಂದ್ರೆ ಸೈಬರ್ ಅಪರಾಧಗಳಿದಾವ ವಸ್ತುಗಳ ಹಾಗೂ ಸೈಬರ್ ಅಪರಾಧಗಳ ವಿರುದ್ಧದ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು. ಪ್ರತಿ ಸಿ ಎನ್ ಪೊಲೀಸ್ನಲ್ಲಿ ಡಿವೈಎಸ್ಪಿ ಅಥವಾ ಎಸಿಪಿ ಮಟ್ಟದ ಅಧಿಕಾರಿಗಳು ಇರಬೇಕು ಅಂತ ಮಾಡಿದ್ದೀವಿ. ಇನ್ಸ್ಪೆಕ್ಟರ್ಗಳ ಬದಲಾಗಿ ಡಿವೈಎಸ್ಪಿ ಅಥವಾ ಎಸಿಪಿ ಮಟ್ಟದ ಅಧಿಕಾರಿಗಳು ಇರಬೇಕು ಅಂತ ಮಾಡಿದ್ದೀವಿ. ಆಮೇಲೆ ಬೆಂಗಳೂರಿನಲ್ಲಿ ಈಗ ಎಲ್ಲ ಕಡೆ ಎಸ್ ಪಿ ಜಿಲ್ಲೆಗಳಲ್ಲಿ ಅಡಿಷನಲ್ ಎಸ್ ಪಿಗಳು ಕ್ರಿಯೇಟ್ ಮಾಡಿದ್ವಿ. ಎಸ್ ಪಿಗಳು ಪ್ಲಸ್ ಅಡಿಷನಲ್ ಎಸ್ ಪಿಗಳು ಇಬ್ಬರು ಇರ್ತಾರೆ. ಅದೇ ರೀತಿ ಬೆಂಗಳೂರಿನಲ್ಲೂ ಕೂಡ ಎಂಟು ಡಿ ಸಿ ಪಿಗಳಿದ್ದಾರೆ. ಆ ಎಂಟು ಡಿ ಸಿ ಪಿ ಕೆಳ ಕೈ ಕೆಳಗಡೆ ಎಂಟು ಅಡಿಷನಲ್ ಡಿ ಸಿ ಪಿಗಳನ್ನು ಕ್ರಿಯೇಟ್ ಮಾಡ್ತೀವಿ.
ಯಾಕಂತಂದ್ರೆ ಪೊಲೀಸ್ ವ್ಯವಸ್ಥೆಯನ್ನ ಅದನ್ನ ಹೆಚ್ಚು ಹೆಚ್ಚು ಸ್ಟ್ರೆಂಥನ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಮತ್ತೆ ಪರಮೇಶ್ವರ್ ಅವರು ಇನ್ನೂ ಏನೇನೋ ಮಾಡಬೇಕು ಅಂತ ಹೇಳಿದ್ದಾರೆ. ಪೊಲೀಸ್ ಪೊಲೀಸ್ಗೆ ಸಹಾಯ ಮಾಡಬೇಕು ಅಂತ, ಮನೆ ಹೆಚ್ಚಾಗಿ ಕಟ್ಕೊಡ್ಬೇಕು, ಈಗ ನಲವತ್ತು ಪರ್ಸೆಂಟ್ ಇದೆ, ಕನಿಷ್ಠ ಅದು ಎಪ್ಪತ್ತು ಪರ್ಸೆಂಟ್ ಆದ್ರು ಆಗಬೇಕು, ಹೌಸಿಂಗ್ದು ಸಮಸ್ಯೆ ಇದೆ ಅಂತ ಎಲ್ಲ ಹೇಳಿದ್ದಾರೆ. ಇವನ್ನೆಲ್ಲ depending upon the availability of the resources ಮಾಡ್ತೀವಿ. ಬಟ್ ಬೇರೆ ಡಿಪಾರ್ಟ್ಮೆಂಟ್ಗಳಿಂದ ಪೊಲೀಸ್ನವ್ರಿಗೆ ಹೆಚ್ಚು ಆದ್ಯತೆ ಕೊಡ್ತೀವಿ ಅಂತ ಹೇಳಿದ್ದೀವಿ. ಇನ್ನು ಏನೇನೋ ಹೇಳಿದ್ದಾರೆ, ಅವೆಲ್ಲನೂ ಹೇಳಕ್ ಹೋಗಲ್ಲ ನಾನು. ಅವೆಲ್ಲ ಬಜೆಟ್ನಲ್ಲಿ ಇನ್ನೊಂದ್ಸಾರಿ ಚರ್ಚೆ ಮಾಡ್ತೀವಿ ನಾವು. ಆ ಇವನು ಕೂಡ ಮಾಡ್ಲಿಕ್ಕೆ ಮಾಡ್ತೀವಿ. ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಪೊಲೀಸ್ನವರು ದಕ್ಷತೆಯಿಂದ ಪ್ರಾಮಾಣಿಕವಾಗಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಬೇಕು ಅಂತೇಳಿ ಒತ್ತಾಯ ಬಹಳ ಒತ್ತಾಯಪೂರ್ವಕವಾಗಿ ಸೂಚನೆ ಕೊಟ್ಟಿದ್ದೇನೆ. ನಾವು ಯಾವುದೇ ಅದಕ್ಷತೆಯನ್ನ, ನಿರ್ಲಕ್ಷ್ಯತನವನ್ನ, ಬೇಜವಾಬ್ದಾರಿತನವನ್ನ ಸಹಿಸಲ್ಲ ಅಂತ ಸ್ಪಷ್ಟವಾದಂತ ಸೂಚನೆಯನ್ನ ಕೊಟ್ಟಿದ್ದೇನೆ.
ಸರಿ sir.
ಸರ್, ಈ ಇಂಟೆಲ್ ಸರ್ವೀಸಸ್ನ ಇಂಟೆಲ್ ವಿಂಗ್ನ
ಮುಗಿಸ್ಲಿ ಮುಗಿಸ್ಲಿ
ತಾಳಿ ಇವ್ ಇವ್ರು ಕೇಳ ಆಯ್ತು, ಮುಗೀತು. ಇವ್ರು ಕೇಳ್ತಾರೆ, ಆಮೇಲೆ ನೀವು ಕೇಳಿ.
ಇಂಟೆಲ್ ಇಂಟೆಲ್ ವಿಂಗ್ ಸ್ಟ್ರೆಂಥನ್ ಮಾಡೋಕ್ಕೆ ಏನೇನು ಮೆಷರ್ಸ್ ತೊಗೊಂಡಿದ್ದಾರೆ ಸರ್?
ಯಾವುದು?
ಇಂಟೆಲ್ ವಿಂಗ್ ಇದೆಯಲ್ಲ ಪೊಲೀಸ್
ಇಂಟೆಲಿಜೆನ್ಸ್ ವಿಂಗ್, ಗುಪ್ತಚರ ವಿಭಾಗ ಸರ್, ಗುಪ್ತ.
ಆ ಇಲ್ಲ, ಈಗ ಇಂಟೆಲಿಜೆನ್ಸ್ನವ್ರಿಗೆ ನಾನು ಬಂದ್ಮೇಲೆ separate recruitment ಇರಲಿಲ್ಲ, ಅವ್ರಿಗೆ ಸಪ್ರೇಟ್ ಟ್ರೈನಿಂಗ್ ಇರಲಿಲ್ಲ.
Separate recruitment, separate recruitment,
ಅದನ್ನು ಹೆಚ್ಚು ಮಾಡಬೇಕು ಅಂತ ಮಾಡಿದ್ದೇನೆ. ಯಾಕಂತಂದ್ರೆ ಇಂಟೆಲಿಜೆನ್ಸ್ನವರು ನಾವು ಅಪರಾಧಗಳನ್ನು ತಡೆಗಟ್ಟಬೇಕಾದ್ರೆ, ಪ್ರಿವೆಂಟಿವ್ ಮೆಜರ್ಸ್ ತಗೋಬೇಕಾದ್ರೆ ಅವ್ರು ಬಹಳ ಇಂಪಾರ್ಟೆಂಟು. ಅದಕ್ಕೋಸ್ಕರವಾಗಿ ಮುಂದೆ ಏನು ಅಫೆನ್ಸ್ಗಳಾಗ್ಬೋದು ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚಿ ಅದನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಹಿರಿಯ ಅಧಿಕಾರಿಗಳಿಗೆ ತಿಳಿಸ್ತಕ್ಕಂಥದ್ದು, ಆ ಪ್ರಕಾರವಾಗಿ ಕಾನೂನಿನ ಕೆಲಸಗಳನ್ನು, ಕ್ರಮಗಳನ್ನು ತಗೊಳ್ತಕ್ಕಂಥದ್ದು ಮಾಡೋದು.
separate training centre ಮಾಡಿದ್ವಿ.
ಹಾಂ, ಟ್ರೈನಿಂಗ್ ಸೆಂಟರ್ ಕೂಡ ಮಾಡಿದ್ದೀವಿ.
ಸರ್, ಬೆಂಗಳೂರು ಸಿಟಿನಲ್ಲಿ ಈಗಲೇ ಇಪ್ಪತ್ತೆರಡು ಇಪ್ಪತ್ತೈದು ಜನ I P S officer ಇದ್ದಾರೆ.
ಈಗಾಗಲೇ sir intelligence led policing.
ಬೆಂಗಳೂರು ಸಿಟಿನಲ್ಲಿ ಈಗಲೇ ಇಪ್ಪತ್ತೈದು ಇಪ್ಪತ್ತಾರು ಜನ I P S officer ಇದ್ದಾರೆ.
ಹಾಂ,
ಅದ್ರ ಜೊತೆ ಇನ್ನೂ ಎಂಟು ಜನ ನಾನ್ I P S ಸೇರಿಸ್ತೀನಿ ಅಂದ್ರೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ, ಕೆಲಸ ಆಗೋದಿಲ್ಲ.
ನೋಡಿ, ಬೆಂಗಳೂರು ನಗರ ಬೆಂಗಳೂರು ನಗರ ಕೆಲಕ್ಕೆ ಅಲ್ಲ, ನೀವು ಆಯ್ತಾ ನಿಮ್ಮ ಪ್ರಶ್ನೆ?
ಕೆಲಸ ಕೆಲಸ ಆಗಲ್ಲ ಸರ್. ಅದೇ ಹಳ್ಳಿಗೆ ಹಾಕಿ. ಏನಾಯ್ತು ಪ್ರಶ್ನೆ ಹೇಳಿ.
ನಿಮ್ಮ ಪ್ರಶ್ನೆ ಆಯ್ತಾ? ಇನ್ನೂ ಏನಾದ್ರು ಇದ್ರೆ ಕೇಳ್ಬಿಡಿ.
ಈಗ ನೀವು ಹೇಳಿದ್ದೀರಿ, ನಿಮ್ಮ ಸಲಹೆ ಇದ್ದರೆ ಕೊಡಿ, ಏನು ಏನು ಮಾಡಬೇಕು ಅಂತ. ಬೆಂಗಳೂರು ನಗರದಲ್ಲಿ ಸುಮಾರು ಒಂದೂವರೆ ಕೋಟಿ ಜನಸಂಖ್ಯೆ ಇದೆ. ಬೇರೆ ರಾಜ್ಯಗಳಲ್ಲೆಲ್ಲ, ಬೇರೆ ರಾಜ್ಯಗಳಲ್ಲಿ ರಾಜಸ್ಥಾನ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು,
ಜೈಪುರದಲ್ಲಿ ಟ್ವೆಂಟಿ ಸೆವೆನ್ ಇಪ್ಪತ್ತೆರಡು
ಅಲ್ಲಿ ಬೇರೆ ಕಡೆ ಎಲ್ಲ ಡಿ ಸಿ ಪಿಗಳ ಸಂಖ್ಯೆನೇ ಜಾಸ್ತಿ ಇದೆ.
ಡಿವಿಷನ್ ಮಾಡಿ, ಇನ್ನೂ ಡಿವಿಷನ್ ಮಾಡಿ.
ಆ ಅಲ್ಲ, ಅದು ಕೇಳಿ, ಅದಕ್ಕೆ ಹೆಚ್ಚು ಕೆಲಸ ಮಾಡಲಿಕ್ಕೆ, ಹೆಚ್ಚು ಜವಾಬ್ದಾರಿಗಳನ್ನು ಬೇರೆಯವ್ರಿಗೆ ವಹಿಸಲಿಕ್ಕೆ ಡಿ ಸಿ ಪಿಗಳು, ಅಡಿಷನಲ್ ಡಿ ಸಿ ಪಿಗಳನ್ನು ಕೂಡ ಕ್ರಿಯೇಟ್ ಮಾಡ್ತಾ ಇದ್ದೀವಿ.
ಸಂಘರ್ಷ ಆಯ್ತು, ಸಂಘರ್ಷ ಆಯ್ತು.
ಆ ಇಲ್ಲ ಇಲ್ಲ, ಸಂಘರ್ಷ ಯಾವಾಗಲೂ ಪೊಲೀಸ್ ಇಲಾಖೆಯಲ್ಲಿ ಸಂಘರ್ಷದ ಪ್ರಶ್ನೆನೇ ಇಲ್ಲ.
ಡಿ ಸಿ ಪಿ ಅಡಿಷನಲ್ ಸಂಘರ್ಷ ಆಯ್ತು.
ಇಲ್ಲಿ ಯಾವಾಗಲೂ ಹೈರಾರ್ಕಿ ಇರ್ತಕ್ಕಂಥ ಡಿಪಾರ್ಟ್ಮೆಂಟ್ ಇದು. ಮೇಲ್ಗಡೆಯವ್ರ ಮಾತು ಕೇಳೋದೇ ಜಾಸ್ತಿ.
ಜಿಲ್ಲೆನಲ್ಲಿ ಮೂವತ್ತು ವರ್ಷದಿಂದ ಅಡಿಷನಲ್ ಎಸ್ ಪಿ ಇದ್ದಾರೆ.
ಹಾಂ, ಈಗ ಅಡಿಷನಲ್ ಎಸ್ ಪಿ ಜಿಲ್ಲೆಗಳಲ್ಲಿ ಇದ್ದಾರೆ.
ಆ ಜಿಲ್ಲೆ ಜಾಸ್ತಿ ದೊಡ್ಡದಿದೆ, ಇದ್ರ ಹತ್ರ ಇಷ್ಟಿಷ್ಟೇ ಇರ್ತದೆ.
ಹಾಂ, ಇಲ್ಲಿ ಇಷ್ಟಿಷ್ಟೇ ಇಲ್ರಿ, ಜನಸಂಖ್ಯೆ ಎಷ್ಟಿದೆ?
Sir C N sir
ಸೇ ಒಂದೂವರೆ ಕೋಟಿ ಜನಸಂಖ್ಯೆ ಇರೋದು ಬೆಂಗಳೂರಿನಲ್ಲಿ. ಇಡೀ ಕರ್ನಾಟಕದಲ್ಲಿ ಏಳು ಕೋಟಿ ಇದ್ರೆ ಬೆಂಗಳೂರು ನಗರ ಒಂದರಲ್ಲೇ ಒಂದೂವರೆ ಕೋಟಿ ಇರೋದು.
sir C N police ಸ್ಟೇಷನ್ಗೆ
Sir, C
ಆ ಥರ ಒಬ್ರು ಒಬ್ರು ನಿಂದು ಹೇಳಪ್ಪ, ನೀನ್ ಹೇಳ.
sir C N police ಸ್ಟೇಷನ್ಗೆ
sir, C ನಲ್ಲಿ ಎ ಸಿ ಪಿ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಆ
ಎ ಸಿ ಪಿಸ್ ಮಾತ್ರ ಇರ್ತಾರೆ ಅಂತ ಸಿ ಎನ್ ಸೆಷನ್ ಅಲ್ಲಿ.
ಸೈಬರ್ ಸೈಬರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಎಸ್ ಎಸ್ ಅಂತದ್ದು
ಸರ್, ಇನ್ಸ್ಪೆಕ್ಟರ್ ಕೂಡ ಇರ್ತಾರೆ ಮತ್ತು ಸೆನ್ ಸ್ಟೇಷನ್ ಅಲ್ಲಿ ಡಿ ಎಸ್ ಪಿ ಈಗ ನೀವು ಕೂಡ ಬಂದಿದ್ದಾರೆ,
sir S H ಒಗಳು A C ಪಿನ ಇನ್ಸ್ಪೆಕ್ಟರ್ಗಳ
D Y S P level ಆಫೀಸರ್ಗಳು ಹಾಕ್ತೀವಿ ಅಲ್ಲಿ.
ಅಲ್ಲಿ ಇನ್ಸ್ಪೆಕ್ಟರ್ ಇರ್ತಾರೆ ಇಲ್ವಾ ಅಂತ?
ಅದು ಇರ್ತಾರೆ.
ಅವರು ಇರ್ತಾರೆ, ಇನ್ಸ್ಪೆಕ್ಟರ್ ಇರ್ತಾರೆ,
ಸರ್ ಅಲ್ಲ
ಡಿ ಎಸ್ ಪಿ ಕೂಡ
ಡಿ ಎಸ್ ಪಿ ಅಥವಾ ಎ ಸಿ ಪಿಗಳು ಕೂಡ ಇರ್ತಾರೆ.
ಸರ್, ಡಿ ಎಸ್ ಪಿಗಳು ಎಸ್ ಎಚ್ ಒ ಆಗಿರ್ತಾರ ಅಥವಾ ಸೂಪರ್ವೈಸರ್ ಇರ್ತಾರ ಅನ್ನೋದು ಪ್ರಶ್ನೆ.
ಯಾರು?
ಡಿ ಎಸ್ ಪಿಗಳನ್ನ ಏನ್ ಹಾಕ್ತಿದ್ದೀರಲ್ಲ, ಈಗ ಅವರು ಬರೀ ಸೂಪರ್ವೈಸನ್ ಮಾಡ್ತಾರ ಅಥವಾ ಎಸ್ ಎಚ್
ಹಾ,
ನಾವು ಡಿಸೈಡ್ ಮಾಡ್ತೀವಿ ಸರ್.
ಒ ಅವರೇ ಆಗಿರ್ತಾರ ಠಾಣೆಗೆ?
ಅದು ಇನ್ನೂ ತೀರ್ಮಾನ ಮಾಡಿಲ್ಲ. ಬಟ್ ಅವರು ಕೂಡ ಪೊಲೀಸ್ ಪೊಲೀಸ್ ಸ್ಟೇಷನ್ ಆಫೀಸರ್ಗಳೇ. ನನ್ನ ಪ್ರಕಾರ ಸಿ ಅವ್ರನ್ನ ಸೂಪರ್ವೈಸ್ ಮಾಡಿ ಅಂತ ಹೇಳೋದಿಲ್ಲ, ಸೂಪರ್ವೈಸ್ ಆಲೇ ಮಾಡ್ತಾ ಇದ್ದಾರೆ. ಅದರಿಂದ ಸೂಪರ್ವೈಸ್ ಮಾಡೋಂಗಿಲ್ಲ, ಅವರು ಎಸ್ ಎಚ್ ಒಗಳೇ.
ಅಲ್ಲ, ಅವ್ರು ಹೇಗೆ designate ಮಾಡ್ತೀರಾ ಅವ್ರನ್ನ ಅಂತ ಸರ್ವಿಸ್
Sir, two questions. Sir,
ಡೆಸಿಗ್ನೇಟ್ ಮಾಡಲ್ರಿ, ಅವರ ಸ್ಟೇಷನ್ ಅವರೇ,
ರೂಲ್.
incharge.
S C N ಇರ್ತದಲ್ಲ, ಅವ್ರು ಅವರೇ incharge.
sir, uh, border policing cases have not stopped. You have formed a special squad in Dakshin Kannada. Do you think you need a special squads in every district? And second question, uh, around twenty I P S officers list has been sent to central deputation. This is the first time twenty, and many of them are saying ki their consent was not taken. Why suddenly so many of officers have been?
No, it is not like that, because cyber crimes are increasing. Cyber crimes are increasing. And uh, offences against the scheduled caste, scheduled tribes, Women and child, children, they are also increasing. In order to prevent these offences and also convict the offenders, so we are increasing and uh, we have to increase the quality investigation also.
My question was different, sir. The first question is regarding moral policing. Cases are
So, as far as the moral policing is concerned, our government will not allow anybody to take law into their hands. We will,
Not tolerate.
We will not tolerate, we will punish them in accordance with the law.
And second question, sir, uh, your government has sent a list of twenty I P S officers for central deputation. Many of the officers are saying that their consent was not taken.
No, no, no. See, central government is requesting, then only we are sending those officers to the government of India.
Sir, conviction rate ಅಂತ ಹೇಳಿದ್ರಿ, ಪದೇ ಪದೇ ಕನ್ವಿಕ್ಷನ್ ರೇಟ್ ಕನ್ವಿಕ್ಷನ್ ರೇಟ್ ನಾವು ಜಾಸ್ತಿ ಮಾಡಬೇಕು.
ಆ?
ಕನ್ವಿಕ್ಷನ್ ರೇಟ್ ಅಂತ ಹೇಳಿದ್ರೆ, ಕನ್ವಿಕ್ಷನ್ ರೇಟ್ ಅಂತ ಯಾವ್ದಾದ್ರು ಒಬ್ಬ ಅಕ್ಯೂಸ್ ಹೋಗಿ ಸ್ಟೇ ತಗೊಂಡ್ಬಿಟ್ರೆ ಅದನ್ನ ಸ್ಟೇ ವೆಕೇಟ್ ಮಾಡ್ಸೋದಕ್ಕೇನೆ ಪೊಲೀಸರು ಮುಂದಾಗಲ್ಲ. ಯಾಕಂದ್ರೆ ಒಬ್ಬ ಚಾರ್ಜ್ ಶೀಟ್ ಹಾಕಿರ್ತಾರೆ, ಚಾರ್ಜ್ ಶೀಟ್ಗೆ ಸ್ಟೇ ತಗೊಂಡ್ಬಿಡ್ತಾನೆ ಅಥವಾ ಎಫ್ I R stay ತಗೊಂಡ್ಬಿಡ್ತಾನೆ. ಅದು
ಇಲ್ಲ, ಅದಕ್ಕೆ ಇಂಥವಕ್ಕೆಲ್ಲ senior police officers, they are to oversee all these in all these cases. ಅವ್ರಿಗೆ ಡೈರೆಕ್ಷನ್ಸ್ ಕೊಡಬೇಕು ಕನ್ಸರ್ನ್ಡ್ ಆಫೀಸರ್ಸ್ಗೆ ಅಂತೆಲ್ಲ ಹೇಳಿದ್ದೀನಿ.
Sir, online F I R ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ.
ಹಾ.
ಸರ್, ಇಲ್ಲಿ ಇಲ್ಲಿ.
ಎಲ್ಲಿ?
ಇಲ್ಲಿ ಈ ಮೂಲೆ.
ಈ ಕಡೆ ಇದೆಯಾ? ಹಾ.
ಆನ್ಲೈನ್ ಎಫ್ I R ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಟೆಕ್ನಿಕಲಿ.
ಏನ ಏನು ತೊಂದರೆ ಆಗ್ತಾ ಇದೆ ಅದು ಹೇಳಿದ್ರೆ ತೊಂದರೆ ನಿವಾರಣೆ ಮಾಡ್ತೀವಿ.
ಸರ್, ಯಾವ್ದೋ ಡಿಸ್ಟ್ರಿಕ್ಟ್ ಕೇಳಿದ್ರೆ ಯಾವ್ದೋ ಡಿಸ್ಟ್ರಿಕ್ಟ್ ಬೇರೆ ಡಿಸ್ಟ್ರಿಕ್ಟ್ ಬರ್ತಾ ಇದೆ.
Yes, You look in, you look into those lapses, you will set set them right.
Sir, ಈ ಇಯರ್ ಅಲ್ಲೇ ತುಂಬಾ ವರ್ಷ ತುಂಬಾ ಚೆನ್ನಾಗಿತ್ತು. ಬಟ್ ಈ ಇಯರ್ ಅಲ್ಲಿ ಅದು ಏನಕ್ಕೆ ಮಾಡ್ತಾ ಇದ್ರೆ ಗೊತ್ತಿಲ್ಲ. ಈಗ ಚಿತ್ರದುರ್ಗದ ಕೇಳಿದ್ರೆ ದಾವಣಗೆರೆ ತೋರಿಸುತ್ತೆ, ದಾವಣಗೆರೆ ಕೇಳಿದ್ರೆ ಮತ್ತೆ ಯಾವ್ದೋ ಡಿಸ್ಟ್ರಿಕ್ಟ್ ತೋರಿಸುತ್ತೆ.
ಪಬ್ಲಿಕ್ ಮಾಹಿತಿ ಸಿಗೋದಕ್ಕೆ ತುಂಬಾ ತೊಂದರೆ ಆಗುತ್ತೆ ಸರ್.
ಎಲ್ಲಿ?
ಸರ್, ವೆಬ್ಸೈಟ್ ಇದೆ.
ಆನ್ಲೈನ್.
ಸರ್, ವೆಬ್ಸೈಟ್ ಇದೆ. ವೆಬ್ಸೈಟ್ ಅಲ್ಲಿ ಕರ್ನಾಟಕದ ಎಲ್ಲಾ ಪೊಲೀಸ್ ಠಾಣೆಯಲ್ಲಾಗುವ ಎಫ್ I R ಗಳನ್ನ ಸ್ವತಂತ್ರವಾಗಿ ನೋಡ್ಬೋದು ಪ್ರತಿಯೊಬ್ರು. ಈಗ ನಾವು ಬೆಂಗಳೂರಿಂದ ಯಾವ್ದೋ ಒಂದು ಪೊಲೀಸ್ ಸ್ಟೇಷನ್ ಸರ್ಚ್ ಮಾಡಿದ್ರೆ ಅದು ಚಿಕ್ಕಮಗಳೂರು ಯಾವ್ದೋ ಒಂದು ಜಿಲ್ಲೆ ತೋರಿಸ್ತಾ ಇದೆ. ಇದು ಟೆಕ್ನಿಕಲ್ ಗ್ಲಿಚ್ ಇಂದ
ಈಗ ಅದು ನಾನು ಅದು ಡಿ ಜಿ ಪಿಗೆ ಹೇಳ್ತೀನಿ, D G P will check it up.
ಚೆಕ್ ಮಾಡ್ತೀವಿ ಸರ್. Yes, we will
Check it up. ಆ ಥರ ನೀವು ಹೇಳ್ತಕ್ಕಂಥದ್ದು ಇದ್ರೆ ಅದನ್ನ ಸರಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಸರಿಪಡ್ತೀವಿ.
ಲಾಸ್ಟ್ ತ್ರೀ ಮಂತ್ಸ್ ಇಂದ ಹಿಂಗಾಗ್ತದೆ.
ಸರಿಪಡಿಸೋಣ. Your wel your suggestion is welcome.
Sir, ಒಂದು ಒಂದು ಪೊಲೀಸ್ ಸ್ಟೇಷನ್ಗೆ ಒಬ್ಬ ಇನ್ಸ್ಪೆಕ್ಟರ್ ಅಥವಾ ಡಿ ಎಸ್ ಪಿ ಬಂದ್ರೆ ಒಂದ್ ವರ್ಷಕ್ಕೆ ಮಾತ್ರ ಲಿಮಿಟೇಷನ್. ಒಂದ್ ವರ್ಷ ಆದ್ಮೇಲೆ ಅವರು ಟ್ರಾನ್ಸ್ಫರ್ ಮಸ್ಟ್ ಅನ್ನೋ ತರ ಆಗ್ತದೆ.
ಮಿನಿಮಮ್ ಒಂದು ವರ್ಷ ಅಂತ ಹೇಳಿದೀವ್ರಿ.
ಮಿನಿಮಮ್ ಅಲ್ಲ.
ನಾವ್ ಹೇಳಿರೋದಲ್ಲ ಅದು, ಹಿಂದಿನ ಸರ್ಕಾರದಲ್ಲೇ ಹೇಳಿತ್ತು. ಮಿನಿಮಮ್ ಒಂದು ವರ್ಷ, ಆ ಮ್ಯಾಕ್ಸಿಮಮ್ ಎಷ್ಟು ವರ್ಷ ಇರ್ಬೋದು, ಮೂರು ವರ್ಷ ಇರ್ಬೋದು, ನಾಲ್ಕು ವರ್ಷ.
ಅದು ಮ್ಯಾಂಡೇಟರಿ ತರ ಆಗ್ಬಿಟ್ಟಿದೆ. ಒಬ್ರು ಬಂದು ಆ ಸ್ಟೇಷನ್ ಅರ್ಥ ಮಾಡಿಕೊಂಡು
ಆಯ್ತು, ನಿಮ್ಮ ಸಜೆಷನ್ ಪರಿಶೀಲನೆ ಮಾಡ್ತೀವಿ.
Sir, one political question, sir. One political.
Political question ಇಲ್ಲ, ಇದು police.
Rahul Gandhi, Rahul Gandhi said that uh, uh, you know, Pran Pratishtha is uh, Narendra Modi and R S S B J P.
No, no political question.
Sir, Ananth
No political question. Thank you.
ಯಾಕೆ ಸುಮ್ಮನೆ ಗುಳಿ ಕೊಡ್ತೀರಾ? ಏ, ಕುತ್ಕೊಳ್ರಿ ಫಸ್ಟ್ ಒಂದ್ ನಿಮಿಷ.